ಕಾಪಾಡುವ ದೇವರು ಎಲ್ಲಿರುವ? ಕೇಳೋರು ಯಾರು, ಹೇಳೋರು ಯಾರು, ಮುಂದೇನು ದಾರಿ ಹಂಸ. ಬಡವರ ನೋವು ಕೇಳೋರು ಯಾರು, ಎಲ್ಲೆಡೆ ಸೋಲು ಹಂಸ. ಬೇಲಿಯೇ ಎದ್ದು ಹೊಲವನು ಮೇಯೋ ಕಾಲವು ಈಗ ಬಂದಿತೆ ಅಯ್ಯೋ, ಎಲ್ಲಿದೆಯೋ ನ್ಯಾಯ, ಮಾನವತೆ ಮಾಯ. ಮಕ್ಕಳ ಮಾತು ಕೇಳುವರಾರು, ಬಡವರ ಕಣ್ಣೀರ ಒರೆಸುವರಾರು.
ವೇಲು ಸರ್, ತಮಗಾಗಿ ಮತ್ತೊಮ್ಮೆ ಪ್ಲೇ ಆಗಿದೆ. ಯಾ, ಆ, ವೇಲು ಸರ್ಗೋಸ್ಕರ ಒಂದು ಚಪ್ಪಾಳೆ ಬರ್ಲಿ. ಹಾಗೆ ಸರ್ ಹೇಗಿತ್ತು ಅನ್ನೋದು ನೀವು ಒಂದು ಜೋರಾಗಿ ಹೇಳಿದ್ರೆ. Yes yes sir,
Palli sir, you done a wonderful music. ಸ್ವರ ಸಂಯೋಜನೆ ಭಾಳ ಚೆನ್ನಾಗಿ ಮಾಡಿದ್ದೀರಿ. ಎಲ್ಲ ವಾದ್ಯ ಸಂಗೀತ, ಲೈವ್ ಇನ್ಸ್ಟ್ರೂಮೆಂಟ್ಸ್ ಹಾಕಿದ್ದೀರಿ. ಅದಕ್ಕೆ it's sounding so good. So ನಿಮ್ಮ ಟ್ಯಾಲೆಂಟ್ is super. ಸಾಹಿತ್ಯನೂ ಭಾಳ ಚೆನ್ನಾಗಿದೆ ಎರಡು ಹಾಡು. ಅಫ್ಕೋರ್ಸ್ ಪಿಕ್ಚರೈಸೇಷನ್ನು ನೀವು ತಾವೆಲ್ಲ ನೋಡಿದ್ದೀರಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟರ್ ಎಲ್ಲಿದ್ದಾರೆ? Sir, you done a wonderful job. I wish you all the best. God bless you, sir.
thank you sir, thank you. Yes, ಈಗ ಹಾ ಸರ್, ಅದೇ ಅವ್ರು ಹೇಳಿದ್ರು ನಾನು ಎಲ್ಲರಿಗೂ ಎರಡು ಮಾತು ಅಂತ ಹೇಳ್ತೀನಿ, ಅವ್ರು ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ ಅಂತ ಅದಕ್ಕೆ ಲಾಸ್ಟಲ್ಲೇ ಬಿಟ್ಟಿದ್ದೀನಿ. ಸರ್, ನಿಮ್ಮದೇ ಸ್ಟೇಜ್, ನಿಮ್ಮದೇ ಮೈಕ್ ಸರ್. ಹಾಗೆ ಮಕ್ಕಳು ವೇದಿಕೆ ಮೇಲೆ ಬರಬೇಕು. ನಮ್ಮ ಜೀವಿತ್ ಭೂಷಣ್ ಅವರು ಹಾಗೆ ಮಹಿ ಮಹಾನಿಧಿ ಅವರು ಇಬ್ರು ಸಾಕ.
ಸೊ ಗುಡ್ ಈವ್ನಿಂಗ್ ಎಲ್ಲರಿಗೂ. ಎಲ್ಲರೂ ಸಿನಿಮಾ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ನಾನು ಕೆಲವು thanks ಹೇಳಬೇಕಾಗಿದೆ. ಫಸ್ಟು ಈ ಸಿನಿಮಾ ಗುರಿ ಹೆಂಗೆ ಸ್ಟಾರ್ಟ್ ಆಯ್ತಂದರೆ, So my father Srinivas sir ಅವ್ರ ಜೊತೆ ನಾನು ಒಂದು ಡಿಸ್ಕಸ್ ಅದು. ನಾವು ಫಸ್ಟು ತಮಿಳಲ್ಲಿ ಒಂದು ಸಿನಿಮಾ ಮಾಡಿದ್ವಿ, ಅದರಲ್ಲಿ ಇವನು ಆ್ಯಕ್ಟ್ ಮಾಡಿದ್ದ ಚಿಕ್ಕ ಹುಡುಗ. ಆ ಸಿನಿಮಾ ಬಂದು ಇಲ್ಲಿ ರಿಲೀಸ್ ಆಗಿಲ್ಲ, ತಮಿಳ್ನಾಡಲ್ಲಿ ಮಾತ್ರ ರಿಲೀಸ್ ಆಗಿತ್ತು. ಸೊ ನಮ್ಗೆ ಬೇಜಾರಾಯಿತು, ಇಲ್ಲಿ ಕನ್ನಡದಲ್ಲಿ ರಿಲೀಸ್ ಆಗಿಲ್ವಲ್ಲ ಅಂತ. ಸರ್ ನಾನು ಹೇಳಿದೆ, ಸರ್ ನನ್ನ ಹತ್ರ ಒಂದು ಸಣ್ಣ ಸ್ಕ್ರಿಪ್ಟ್ ಇದೆ, ಒಂಚೂರು ಕೇಳಿ ಇದು ಮಾಡ್ಬೋದಾ ಅಂತ. ಸರಿ ಕೇ ಅವ್ರು ಕೇಳಿದ್ರು, ನಾನು ಹೇಳಿದೆ. ಕೇಳ್ಬಿಟ್ಟು ಇದು ಚೆನ್ನಾಗಿದೆಯಲ್ರಿ, ಇದು ಮಾಡ್ಬೋದಲ್ಲ ಅಂತಂದರು. ಸರ್ ಇದು ಚೆನ್ನಾಗಿದೆ, ಬಟ್ ಇದು ನಿಜವಾಗಿ ನಡೆದ ಘಟನೆ ಸರ್ ಅಂತಂತ ಹೇಳಿದೆ. ಸೊ ಒಂದು ಈ ಗೌರ್ಮೆಂಟ್ ಸ್ಕೂಲೆಲ್ಲ ತುಂಬ ಮುಚ್ತಾ ಹೋಗ್ತಾ ಇತ್ತು. ಆ ಟೈಮಲ್ಲಿ ಒಂದು ಊರಲ್ಲಿ ಒಂದು ದೊಡ್ಡ ಬೆಟ್ಟ, ಆ ಬೆಟ್ಟದಲ್ಲಿರೋ ಒಂದು ಹಳ್ಳಿಯಲ್ಲಿ ಒಂದು ಸ್ಕೂಲು ಮುಚ್ಚೋಗ್ಬಿಟ್ಟಿತ್ತು. ಈ ಸ್ಕೂಲ್ನ ನಾವು ಹುಡ್ಕೊಂಡು ಹೋದ್ವಿ, ರಿಯಲ್ ಆಗಿದೆಯಾ, ಎಲ್ಲಿದೆ, ಏನಿದೆ ಅಂತ ಆ ಅಡ್ರೆಸ್ ಇಟ್ಕೊಂಡು ಹುಡ್ಕೊಂಡು ಹೋದಾಗ ಒಂದು ಊರಲ್ಲಿ ಒಂದು ಸ್ಕೂಲ್ ಇತ್ತು. ಅಲ್ಲಿ ಹೋದರೆ ಸ್ಕೂಲಲ್ಲಿ ಯಾರೂ ಇರಲಿಲ್ಲ ಮಕ್ಕಳು, ಬಟ್ ಸ್ಕೂಲ್ ಓಪನ್ ಇದೆ, ಯಾರೂ ಇರಲಿಲ್ಲ. ಇದು ಬೇರೆ ಸ್ಕೂಲ್. ಅಲ್ಲಿ ಹೋದಾಗ ಎಲ್ಲ ಕೆರೆಯಲ್ಲಿ ಆಟ ಆಡ್ತಿದ್ರು ಟೀಚರ್ ಸಮೇತ, ಒಬ್ಬರು ಇರಲಿಲ್ಲ. ಇದೇನು ಸ್ಕೂಲ್ ಓಪನ್ ಇದೆ, ಯಾರು ಇರಲಿಲ್ವಲ್ಲ, ಬ್ಯಾಗ್ಗಳೆಲ್ಲ ಇದ್ದಾವೆ, ಯಾರು ಇರಲಿಲ್ಲ. ಸೊ ಆವಾಗ ನಾನು ನಮ್ಮ ಅಸಿಸ್ಟೆಂಟು ಶಶಿ ಬಂದಿದ್ದಾರೆ ಅನ್ಸುತ್ತೆ. ಸೊ ನಾವೆಲ್ಲ ಸೇರ್ಕೊಂಡು ಇದು ಯಾರು ಇಲ್ವಲ್ಲ ಅಂದ್ಬಿಟ್ಟು ಆಮೇಲೆ ಇದು ಊರು ಜನ ಹೇಳಿದ್ರು, ಇಲ್ಲಿ ಹೋಗಿ ನೋಡಿ ಎಲ್ಲ ಕೆರೆಯಲ್ಲಿ ಇರ್ತಾರಂತ. ಕೆರೆಯಲ್ಲಿ ಹೋಗಿ ನೋಡಿದಾಗ ಅಲ್ಲೆಲ್ಲ ಆಟ ಆಡ್ತಿದ್ರು. ಸೊ ಅವರು ಟೀಚರ್ ಹತ್ರ ಮಾತಾಡಿದಾಗ ನಮಗೊಂದಷ್ಟು ನಿಜವಾದ ಘಟನೆಗಳು ಸಿಕ್ತು. ಸರಿ, ಅದನ್ನು ಇಟ್ಕೊಂಡು ಒಂದು ಸಿನಿಮಾ ಮಾಡೋಣ ಅಂತ ಶುರು ಮಾಡಿದ್ವಿ. ಆವಾಗ ಇವರಿಬ್ಬರು ನಾ ಇಟ್ಕೊಂಡು ಮಾಡೋಣ ಅಂತ ಪ್ಲಾನ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದಾಗ ಇದು ಹತ್ತತ್ರ ಹೇಳ್ಬೇಕಂದ್ರೆ ಒಂದು ಎರಡೂವರೆ ವರ್ಷ ಆಗಿದೆ ಸಿನಿಮಾ ಸ್ಟಾರ್ಟ್ ಆಗಿ. ನಮಗೆ ತುಂಬ ಪ್ರಾಬ್ಲಮ್ಗಳು ಅದು ಇದು ಸ್ಟಾರ್ಟ್ ಆಗಿ ನೋಡಬೇಕು, ಸಾಂಗಲ್ಲಿ ಒಂಥರ ಇದ್ದಾರೆ, ಟ್ರೈಲರ್ ಒಂಥರ ಇದ್ದಾರೆ. ಸೊ ಅದು ಏನಂದರೆ ಇವರು ಬಂದು ಸಿಟಿಗೆ ಬಂದು ಒಂದು ವರ್ಷ ಆಗಿರುತ್ತೆ. ಸೊ ಹಂಗಾಗಿ ನಾವು ಒನ್ ಇಯರ್ ಲೇಟರ್ ಅಂತ ಹಾಕ್ಬಿಟ್ಟು ಸಿನಿಮಾ ಶುರು ಮಾಡಿದ್ವಿ. ಆಮೇಲೆ ಕಥೆಯಲ್ಲಿ ಕರೆಕ್ಷನ್ ಇದ್ದಾಗ ನಮ್ಮ ಶ್ರೀನಿವಾಸ್ ಸರು ಆವಾಗ ಆವಾಗ ಒಂದು ಐಡಿಯಾ ಕೊಡೋರು ನಮಗೆ, ಇದು ಇದು ಹಿಂಗಿಲ್ಲ, ಇದು ಹಿಂಗೆ ಚೇಂಜ್ ಮಾಡಿ, ಇದು ಹಿಂಗಿಲ್ಲ ಹಿಂಗೆ ಚೇಂಜ್ ಮಾಡಿ ಅಂತ. ಆವಾಗ ನಾನು ಹೇಳ್ದೆ, ಇಲ್ಲ ಸರ್ ಒಂದು ಸರಿ ಸಿನಿಮಾ ನೋಡಿ ಅಂತ ನೋಡಿದಾಗ ಎಲ್ಲನೂ ಫಸ್ಟ್ ಹಾಫಿಂದ ಸೆಕೆಂಡ್ ಹಾಫ್ವರೆಗೆ ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಕರೆಕ್ಷನ್ ಇತ್ತು. ಆಮೇಲೆ ಹೇಳಿದೆ, ಸರ್ ಇದು ಖರ್ಚಾಗತ್ತಲ್ಲ, ಏನು ಮಾಡೋದು ಅಂತ. ಈ ಮಕ್ಕಳು ಸಿನಿಮಾ ಅನ್ಕೊಂಬಿಡ್ರಿ, ಖರ್ಚಾಗಲಿ ಪರವಾಗಿಲ್ಲ ಮಾಡೋಣ ಸೇರ್ಕೊಂಡು ಅಂದ್ಬಿಟ್ಟು ಈ ಅವ್ರಿಗೆ ಸಪೋರ್ಟ್ ಮಾಡಿದ್ದಕ್ಕೆ ಈ ಸಿನಿಮಾ ಇವತ್ತು ಈ ಲೆವೆಲ್ಗೆ ಬಂದಿದ್ದಾರೆ. Thanks sir Srinivas sir, ತುಂಬ thanks. So ನೀವು ಇಲ್ಲದೆ ಈ ಸಿನಿಮಾ ಈ ಮಟ್ಟಕ್ಕೆ ಇಲ್ಲಿ ನಾವು ನಿಲ್ಲಕ್ಕೆ ಸಾಧ್ಯ ಇಲ್ಲ, ತುಂಬ thanks. ಆಮೇಲೆ ಮೇಡಮ್ ರಾಧಿಕಾ ಮೇಡಮ್ ಯಾವಾಗ ಏನು ಬೇಕಂದ್ರು ನಮಗೆ ಇಮಿಡಿಯೇಟ್ ಮಾಡಿಕೊಡೋರು. ಇವಾಗ ಫಂಕ್ಷನ್ ಅಷ್ಟೇ ಮೇಡಮ್, ಇಷ್ಟನೇ ತಾರೀಕು ಮಾಡ್ಬೇಕಂದ್ರೆ ಅಷ್ಟನೇ ತಾರೀಕು ಬುಕ್ ಮಾಡಿಕೊಟ್ರು. ಸೊ ಅದೇ ಥರ ಶೂಟಿಂಗ್ ಆಗಲಿ, ಫಸ್ಟ್ ಶೆಡ್ಯೂಲ್ ಸೆಕೆಂಡ್ ಶೆಡ್ಯೂಲ್ ಎಲ್ಲನೂ ಹೆಲ್ಪ್ ಮಾಡಿದ್ರು. ನಮಗೆ ಪ್ರಾಬ್ಲಮ್ ಆಗಿದ್ದು ನ್ಯಾಚರ್, ಆಮೇಲೆ ಮಕ್ಕಳು. ಇದರಲ್ಲಿ ತುಂಬ ಜನ ಮಕ್ಕಳಿದ್ದಾರೆ. ಒಬ್ಬ ಮಕ್ಕಳು ಹುಷಾರಿಲ್ಲ ಅಂದ್ರೆ ಅವ್ರನ್ನ ಅವ್ರಿಗೋಸ್ಕರ ಕಾಯಬೇಕಾಗತ್ತೆ. ಆ ಥರ ಕಾದು ಕಾದು ನಮಗೆ ಈ ಎರಡೂವರೆ ವರ್ಷ ಆಯಿತು. ಸೊ ಹಂಗಾಗಿ ಸಿನಿಮಾ ಫೈನಲಾಗಿ ಚೆನ್ನಾಗಿ ಬಂದಿದೆ. ಅದಕ್ಕೆ ಫಸ್ಟು ನನಗೆ ಈ ಸಿನಿಮಾ ಅವಕಾಶ ಕೊಟ್ಟ ಪ್ರೊಡ್ಯೂಸರ್ಗೆ ತುಂಬ thanks, ಧನ್ಯವಾದಗಳು. ಅದಾದಮೇಲೆ ನನ್ನ ಟೀಮ್, ಶಶಿಕುಮಾರ್ ವೇದಿಕೆಗೆ ಬರಬೇಕು, ಕುಬೇರ್ ಬನ್ನಿ. ಆಮೇಲೆ ಮಂಜು ಆರ್ಟ್ ಡೈರೆಕ್ಟರ್, ಈ ಸಿನಿಮಾಗೆ ಫುಲ್ ಸಪೋರ್ಟ್ ಮಾಡಿದ್ದು ನಮ್ಮ ಆರ್ಟ್ ಡೈರೆಕ್ಟ್ರು. ಆಮೇಲೆ ಮೈನು ನನ್ನ ಬ್ಯಾಕ್ ಬೋನ್ ಪಳನಿ ಸರ್, ಬನ್ನಿ ಬನ್ನಿ ಸರ್, ಬನ್ನಿ ಬನ್ನಿ.
ಒಂದು ಜೋರಾದ ಚಪ್ಪಾಳೆ ಬರ್ಲಿ, ಯಾಕಂದ್ರೆ ಸಿನಿಮಾದ ಕಾಣದ ಕೈಗಳು ಇವರು.
ಇನ್ನೂ ಕೆಲವು ಜನ ಬಂದಿಲ್ಲ, ನಾವೊಂದು ಆರು ಜನ ಇಷ್ಟೇ ಈ ಸಿನಿಮಾ ಎಫರ್ಟ್ ಹಾಕಿದ್ವಿ. ಬಟ್ ಸಿನಿಮಾ ನೋಡಿ ನಿಜವಾಗ್ಲೂ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಟೋಟಲ್ ನಿಮ್ಮನ್ನ ಮರೆತು ನೀವು ಸಿನಿಮಾ ಒಳಗಡೆ ಹೋಗ್ತೀರಾ. ಸೊ ಆ ಥರ ಸಿನಿಮಾನ ನೆರೇಟ್ ಮಾಡಿದ್ದೀವಿ. ನಾವೆಲ್ಲೂ ಜಾಸ್ತಿ ಕಮರ್ಷಿಯಲ್ ಆ ಥರ ಮಾಡಿದ್ರಾಗೆ ನಿಜವಾದ ಇಬ್ಬರು ಮಕ್ಕಳ ಲೈಫಲ್ಲಿ ಏನು ನಡೆಯುತ್ತೆ, ಅವ್ರು ಏನಕ್ಕೋಸ್ಕರ ಕಷ್ಟಪಡ್ತಿದ್ದಾರೆ, ಹೆಂಗೆ ಅವ್ರು ಅಚೀವ್ ಮಾಡ್ತಾರೆ ಅನ್ನೋದೇ ಗುರಿ. ಆಮೇಲೆ ಈ ಗುರಿ ಟೈಟ್ಲು ನನಗೆ ಅವರೇ ಶ್ರೀನಿವಾಸ್ ಸಾರೇ ಕೊಟ್ಟಿದ್ದು, ಅದಕ್ಕೂ ಒಂದು thanks ಅವ್ರಿಗೆ. ಆಮೇಲೆ ಪಳನಿ ಸರ್, ನಿಮ್ಮ ಹತ್ರ ಬಂದು ಕತೆ ಹೇಳಿದ ಮೇಲೆ ನಿಮಗೆ ಟ್ಯೂನ್ ಮಾಡಿಕೊಟ್ರಿ, ಆ ಟ್ಯೂನೇ ಇವತ್ತು ಸಾಂಗ್ ಆಗಿದೆ, ತುಂಬ thank you ನಿಮಗೆ. ಸೊ ಶಶಿ ನಿಮಗೂ ಕೂಡ thanks. Kuber sir, Manju Manju art director, so ಲೇಟಾಗಿ ಬಂದಿದ್ದಾರೆ. ಈ ಸಿನಿಮಾಗೆ ಯಾವಾಗ ಕರೆದ್ರೂ ಒಂದು ದಿನ ಶೂಟಿಂಗ್ ಆದರೂ ಬಂದು ಮಾಡ್ಕೊಡೋರು. ಸೊ ಇವ್ರಿಗೆಲ್ಲ thanks. ಆಮೇಲೆ ಮುಖ್ಯವಾಗಿ ಈ ಸಿನಿಮಾ ಶುರು ಮಾಡಿ ಫಸ್ಟ್ ಸ್ಟಾರ್ಟ್ ಮಾಡ್ಬೇಕಂತ ತಕ್ಷಣನೇ ನಾವು ಫಸ್ಟ್ ಅಚ್ಯುತ್ ಸರ್ ಹತ್ರ ಹೋಗಿದ್ದೆ. ಅವರು ಹೇಳಪ್ಪ ಏನಪ್ಪ ಏನು ಮಾಡ್ಕೊಂಡಿದ್ದೆ ಅಂತಂದರು. ನಾನು ಹೇಳಿದೆ ಬೇರೆ ಏನೂ ಮಾತಾಡಿಲ್ಲ, ಈ ಸಿನಿಮಾ ನಾನು ಮಾಡ್ತೀನಿ ಹೋಗಪ್ಪ ಅಂತಂದರು. ಯಾಕಂದರೆ ಅಚ್ಯುತ್ ಸರು ಮಲ್ಟಿ ಲ್ಯಾಂಗ್ವೇಜಲ್ಲಿ ಮಾಡ್ತಿದ್ದಾರೆ, ಆ ಟೈಮಲ್ಲೂ ಫುಲ್ ಬ್ಯುಸಿ, ಅವ್ರನ್ನ ಹಿಡಿಯೋದೇ ಕಷ್ಟ. ಬಟ್ ಆ ಸಿನಿಮಾ ಒಪ್ಕೊಂಡಿದ್ದು ನಮಗೆ ನಿಜವಾಗ್ಲೂ ಖುಷಿ ಸರ್. ನಿಮ್ಮಿಂದ ನಾವು ಒಂದು ಸ್ಟೆಪ್ ಮೇಲೆ ಹೋಗ್ತೀವಿ, thank you. ಅದೇ ಥರ ಉಗ್ರಮನ್ ಸರ್, ಈ ಸಿನಿಮಾದಲ್ಲಿ ಉಗ್ರಮನ್ ಸರ್ದು ಜಯಶ್ರೀ ಮೇಡಮ್ದು ಒಂದು ಘಟನೆ ಇರಲೇಬೇಕು. ಒಂದು ಸೀನ್ ನಾನು ನರೇಟ್ ಮಾಡಿದ ತಕ್ಷಣ ನಿಜವಾಗ್ಲೂ ಓದ್ಬಿಡೋರು. ಒದ್ದ ತಕ್ಷಣ ಮೇಡಮ್ ತೋರ್ಸೋರು, ನೋಡಿ ಗಾಯ ಆಗಿದೆ, ರಕ್ತ ಬರ್ತಿದೆ, ವಸಿ ಮಾಡ್ಕೊಡಿ ಅನ್ನೋರು. ಆ ಥರ ತುಂಬ ಏಟ್ಗಳು ತಿಂದಿದ್ದಾರೆ ಮಂಜು ಸರ್ ಕೈಯಲ್ಲಿ. ಮಕ್ಕಳು ಕೂಡ ಏಟ್ ತಿಂದಿದ್ದಾರೆ. ತುಂಬ ನ್ಯಾಚುರಲ್ ಆಗಿ ಇಬ್ಬರು ಆಕ್ಟ್ ಮಾಡಿದ್ದಾರೆ. So thanks sir Manju sir. ಆಮೇಲೆ ಜಯಶ್ರೀ ಮೇಡಮ್ ಡಬ್ಬಿಂಗಿಗೆ ಬಂದಿದ್ರು. ಬಂದ ಮೇಲೆ ಡಬ್ಬಿಂಗ್ ಮಾಡಿಬಿಟ್ಟು ಹೇಳಿದ್ರು, ಸರ್ ನಿಜವಾಗ್ಲೂ ಈ ಲೆವೆಲ್ಗೆ ಬಂದಿದೆ ನಾನು ಅಂದ್ಕೊಂಡಿಲ್ಲ ಸರ್, ತುಂಬ ಚೆನ್ನಾಗಿ ಮೂಡ್ ಬಂದಿದೆ, ನೀವು ಚೆನ್ನಾಗಿ ಮಾಡಿ ಸರ್ ಅಂತ. ಆಮೇಲೆ ಅವ್ರು ಹೋದ್ಮೇಲೆ ನಾವು ಬೇರೆ ಎಲ್ಲ ಕೆಲಸ ಮಾಡಿದ್ವಿ. ಸಿನಿಮಾ ನೋಡಿದಾಗ ಗೊತ್ತಾಗತ್ತೆ ಟೋಟಲ್ ಹೆಂಗೆ ಸಿನಿಮಾ ಕ್ಯಾರಿ ಆಗುತ್ತೆ ಅಂತ ಮೇಡಮ್ ಗೊತ್ತಿಲ್ಲ. ಸೊ ಕ್ಲೈಮ್ಯಾಕ್ಸ್ವರೆಗೂ ನೀವು ಇರ್ತೀರಾ ಮೇಡಮ್, ಈ ಒಂದು ಸೊ ತಾಯಿ ಸೆಂಟಿಮೆಂಟ್ ಥರ ಬರುತ್ತೆ. ಅದ್ರ ಜೊತೆಗೆ ಇದರಲ್ಲಿ ಆ್ಯಕ್ಟ್ ಮಾಡಿರುವ ಮತ್ತು ಸಂದೀಪ್ ಸರ್ ನಿಮಗೂ ಕೂಡ thanks. Navila madam, Manmohan sir ತುಂಬ thanks. ಎರಡೇ ಸೀನ್ ಆದರೂ ಮನ್ಮೋಹನ್ ಸರ್ ಬಂದು ನೀಟಾಗಿ ಮಾಡಿಕೊಟ್ಬಿಟ್ಟೋದ್ರು. ಆಮೇಲೆ ನಾಗಾಭರಣ ಸರ್ ಬಂದಿಲ್ಲ, ಅವ್ರು ಬಾಂಬೆದಲ್ಲಿದ್ದಾರೆ, ಬರೋಕ್ಕಾಗಲಿಲ್ಲ. ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವಿನಾಶ್ ಸರ್ ಅವರು ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ thanks. ಇನ್ನು ಯಾರಾದರೂ ಕಲಾವಿದರುಗಳು ಮರ್ತಿದ್ರೆ ಸಾರಿ, ಎಲ್ಲರಿಗೂ thanks.
ಮತ್ತು ಈ ಸಿನಿಮಾ ಒಂದು ಸಣ್ಣ ಸಿನಿಮಾ. ಸಿನಿಮಾ ಗೆಲ್ಲಬೇಕಂದ್ರೆ ಸಣ್ಣದು ದೊಡ್ಡದಂತಲ್ಲ, ಒಂದು ಕಂಟೆಂಟ್ ಮೇನ್ ಇರಬೇಕು. ಆ ಕಂಟೆಂಟ್ ನಮ್ಮ ಸಿನಿಮಾದಲ್ಲಿದೆ. ದಯವಿಟ್ಟು ಈ ಸಿನಿಮಾ ಈ ಇವತ್ತು ನಾವು ಟೀಸರ್ ಲಾಂಚ್ ಮಾಡಿದ್ವಿ. ಇದು ಎಮ್ ಆರ್ ಟಿ ಮ್ಯೂಸಿಕ್ ಅಂತ ನಮ್ಮ ಲಗರಿ ಸರ್ ಕಂಪ್ನಿ ಒಂದೊಂದು ಇದು ಇದು ಇದರಲ್ಲಿ ಲಾಂಚ್ ಆಗಿದೆ. ದಯವಿಟ್ಟು ಎಲ್ಲರೂ ನಮ್ಮ ಟೀಸರ್ನ ಶೇರ್ ಮಾಡಿ, ನಮ್ಗೆಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮಾತು ಮುಗಿಸ್ತೀನಿ. Thank you.
Thank you sir.
Thanks. ಕೂತ್ಕೊಳ್ಳಿ. ಆಮೇಲೆ ನಮ್ಮ ಆಡಿಯೋ ಲಾಂಚ್ಗೆ ಕೆಲ ಗೆಸ್ಟ್ಗಳು ಬಂದಿದ್ದಾರೆ. ಹರೀಶ್ ಸರ್, ಪ್ರೊಡ್ಯೂಸರ್ ಬರಬೇಕು ವೇದಿಕೆ ಮೇಲೆ. ದರ್ಶಿನಿ ಅವರು ಬನ್ನಿ. Rudresh sir, director Rudresh sir ಬನ್ನಿ. ಆಮೇಲೆ ರಂಗಸ್ವಾಮಿ ಸರ್, ನಮ್ಮ ರಂಗವಿದ ಕಲಾ ನಟರು ಮೇಲೆ ಬರಬೇಕು. ಬನ್ನಿ ಸರ್, ಬನ್ನಿ ಬನ್ನಿ ಸರ್, ಬನ್ನಿ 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 ಸರ್.
ಅಣ್ಣ ಅಣ್ಣ, ನೆಟ್ ಐತಾ ನಿಮ್ಮದು?
ಸರ್ ವೇಲು ಸರ್, ನೀವು ಬರ್ಬೇಕು ಸರ್ ಒಂದು ನಿಮಿಷ.
ಇಂಟರ್ನೆಟ್ ಐತಾ?
ಎಸ್.
ಇಂಟರ್ನೆಟ್ ಐತಾ ನಿಮ್ಮದು?
ಸೊ ನಮ್ಮ ಗುರಿ ಸಿನಿಮಾನ
ವೀಡಿಯೋ ಕಾಲ್ ಮಾಡಿ ಹಂಗೆ.
ಆಶಿಸಿ ಆಶೀರ್ವದಿಸಿ ನಮ್ಮನ್ನ ಬ್ಲೆಸ್ಸಿಂಗ್ ಮಾಡಕ್ಕೆ ಬಂದಿದ್ದಾರೆ ನಮ್ಮ ಗೆಸ್ಟ್ಗಳು.
ವೀಡಿಯೋ ಕಾಲ್ ಮಾಡಿ ಹಂಗೆ ಅಂದೆ.
ಅವ್ರ ಕಡೆಯಿಂದ ಒಂದು ಎರಡೆರಡು ಮಾತುಗಳು
ಪಟ ಪಟ ಅಂತ ಮಾಡಿ.
ಸರ್. ಇದು.
ನಮಸ್ಕಾರ ಇಲ್ಲಿರೋರ್ಗೆಲ್ಲರಿಗೂ. ಆ, ಇವತ್ತು ನಾವು ಆಡಿಯೋ ಮತ್ತು ಎರಡು ಸಾಂಗ್ಸ್ ಮತ್ತು ಟೀಸರ್ನ ನೋಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ. ಇಲ್ಲ, ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ ನಾನು ಈ ಸರ್ನ ಮೀಟ್ ಮಾಡಿದಾಗ ಹೇಳಿದರು ನನಗೆ ಯಾವ ಥರ ಬಂದಿದೆ ಅಂತ. ಬಟ್ ನಾನು ಈ ಮ್ಯೂಸಿಕ್ ಇಲ್ದಲೇ ನೋಡಿದ್ದೆ. ಬಟ್ ಅವಾಗಲೇ ನನಗೆ ಇಂಪ್ರೆಸ್ ಆಗಿತ್ತು. ವಿತ್ ಮ್ಯೂಸಿಕ್ ನಿಜವಾಗ್ಲೂ ನನಗೆ ಸೆಕೆಂಡ್ ಒಂದು ಸಾಂಗ್ ನೋಡಿದೆ, ತುಂಬ ಎಮೋಷ್ನಲ್ ಆಗಿ ಬಂದಿದೆ ಅದು. ಮಕ್ಕಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಚೆನ್ನಾಗಾಗಲಿ, ಸಿನಿಮಾಗೆ ಒಳ್ಳೆ ಯಶಸ್ವಿ ಸಿಗಲಿ ಅಂತ ಕೇಳ್ಕೊತೀನಿ. Thank you.
ನಾನು ಇವಾಗ ಬಂದು ಮೊದಲನೇ ಸಾಂಗ್ ನೋಡಿದೆ ಸರ್. ಇದು ಅಪರೂಪ. ನಾನು ಇವತ್ತು ಸುಮಾರು ಫಿಲಮ್ಗಳು ನೋಡಿದ್ದೀನಿ, ಇಂಥ ಸಾಂಗನ್ನ ನಾನು ಕೇಳುವಿಲ್ಲ, ನೋಡುವಿಲ್ಲ. ಆ ಸಾಂಗಿಗೆ ತಕ್ಕನಾಗಿ ಮಕ್ಳ ಕೈಲಿ ನಮ್ಮ ಡೈರೆಕ್ಟರ್ ಸಲಂ ಸರ್ ಭಾಳ ಅದ್ಭುತವಾಗಿ ನಟನೆ ಮಾಡ್ಸ್ಯಾರೆ. ಇದು ನನಗೆ ತಿಳಿದ ಮಟ್ಟಿಗೆ ಇದನ್ನ ನೋಡಿದ ಮೇಲೆ ನನಗೆ ಅನಿಸ್ತು, ನಮ್ಮ ಕರ್ನಾಟಕದಲ್ಲಿ ಈ ಥರದ ಫಿಲಮ್ ಅವಶ್ಯಕತೆ ಇತ್ತು. ಯಾಕೆಂದ್ರೆ ಎಲ್ಲ ಗೌರ್ಮೆಂಟ್ ಶಾಲೆಗಳೆಲ್ಲ ಮುಚ್ಚೋಗ್ತಿದ್ವು. ಆ ಮುಚ್ಚೋಗ್ತಿದ್ದ ಶಾಲೆನ ತೆರೆಯುವಂಥ ಕೆಲಸ ಯಾರೂ ಮಾಡ್ತಾ ಇರಲಿಲ್ಲ. ಅದು ಸಂಬಂಧಪಟ್ಟಂತೆ ಯಾವುದೇ ಒಂದು ಚಿತ್ರನ ಯಾವುದೇ ದೊಡ್ಡ ದೊಡ್ಡ ನಟ ನಟಿಯರು ಯಾ ಬೇ ಬೇ ಎಂತೆಂಥವ್ರು ಇರ್ಬೋದು, ಎಲ್ಲ ಸುಮಾರು ಡೈರೆಕ್ಟ್ರು ಎಲ್ಲರೂ ಇದ್ರು. ಆದ್ರೆ ಇಂಥ ಒಂದು ಚ- ಚಲನಚಿತ್ರನ ಸುಮಾರು ಒಂದು ಹತ್ತು ಹದಿನೈದು ವರ್ಷ ಬ್ಯಾಕೆ ಮಾಡಿದ್ರೆ ಎಷ್ಟೋ ಸರ್ಕಾರಿ ಶಾಲೆಗಳು ಉಳಿತಿದ್ದು. ಇವತ್ತು ನಮ್ಮ ಸಲೂಮ್ ಸರ್ ಮಾಡಿರೋದು ಫಿಲಮ್ನಿಂದ ನೂರಕ್ಕೆ ನೂರು ನಾನು ಹೇಳ್ತೇನೆ, ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಗೌರ್ಮೆಂಟ್ ಶಾಲೆಗಳಿಗೆ ಪ್ರೋತ್ಸಾಹ ಆಗಿದೆ, ಎಷ್ಟೋ ಗೌರ್ಮೆಂಟ್ ಶಾಲೆಗಳು ಮತ್ತೆ ಮ- ಮುಂದಕ್ಕೆ ಬರ್ತವೆ ಅಂತೇಳಿ ನನಗೆ ನೂರಕ್ಕೆ ನೂರು ನಂಬಿಕೆ ಇದೆ. ಈ ಚಲನಚಿತ್ರ ನೂರು ಶತದಿನೋತ್ಸವ ಬಾರಿಸುತ್ತೆ, ಮತ್ತೆ ಏನು ನಮ್ಮ ಕರ್ನಾಟಕ ಅವಾರ್ಡನ್ನು ಪಡೆಯುತ್ತೆ. ಇದಕ್ಕೆ ನಾನು ನಾನು ಪ್ರೊಡ್ಯೂಸರ್ ಆಗಿ ನನ್ನ ಕಡೆಯಿಂದ ಏನೇ ಸಹಾಯ ಬೇಕು ಅಂದ್ರೆ ನಾನು ಅವರಿಗೆ ಯಾವಾಗಲೂ ಸಿದ್ಧವಾಗಿರ್ತೀನಿ. ನೆಕ್ಸ್ಟು ನಾನು ನಮ್ಮ ಸಲೂಮ್ ಸರ್ ಹತ್ರನೇ ನಮ್ಮ ನಮ್ಮ ಮೇಡಮ್ ಅವರೇ ಹೀರೋಯಿನ್ ಇಲ್ಲೇ ಇದ್ದಾರೆ, ಇವರು ಏನು ವಿನಯ್ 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 ರಾಜ್ಕುಮಾರ್ ಸರ್ ಹೀರೋ. ಒಂದು ಫಿಲಮ್ ನಮ್ಮ ಸಲೂಮ್ ಸರ್ ಜೊತೆಲೇ ಮಾಡ್ತೀನಿ. ನಾನು ಅವ್ರ ಕೈಲಿ ಮೂರು ಫಿಲಮ್ ನಮ್ಮ ಕನ್ನಡ ಫಿಲಮ್ ಮಾಡಿಸ್ಬೇಕು ಅನ್ನೋ ಆಸೆ ನನ್ನಲ್ಲಿದೆ. ಅದೇನೇ ಬಜೆಟ್ ಆಗಲಿ ನಾನು ಮಾಡಿಸ್ತೀನಿ. ಅಂದ್ರೆ ಇವ್ರು ಮಾಡಿರೋ ಫಿಲಮ್ಮು ಒಂದು ರಾಜ್ಯಕ್ಕೆ ಮತ್ತೆ ಬಡ ಮಕ್ಕಳಿಗೆ, ಬಡವರಿಗೆ ಒಂದು ಆಧಾರ ಸ್ತಂಭ ಆಗಿರುತ್ತೆ. ಇಂಥ ಫಿಲಮನ್ನ ಯಜಮಾನ ಇನ್- ಅವ- ಅವಾಗ ನೋಡಿದ್ದು, ಇತ್ತೀಚೆಗೆ ಬಂದಿಲ್ಲ. ಈಗ ಬರೋವೆಲ್ಲ ಬರೀ ರೌಡಿಸಮ್, ಹೊಡೆದಾಡ ಬಡದಾಡ ಇವೇ ಬರ್ತವೆ. ಅಂತ ಫಿಲಮ್ ಬಂದಿಲ್ಲ, ಇವತ್ತು ಬಂದಿದೆ. ಇದು ಯಶಸ್ವಿಯಾಗಲಿ, ನೂರು ಶತ ದಿನೋತ್ಸವ ಆಚರಿಸಿ ಅಂತೇಳಿ ನಾನು ಆಶಿಸ್ತೀನಿ.
ಆಮೇಲೆ ಮಾಡ್ತೀನಿ ಬಿಡಿ ಅಣ್ಣ, ಪ್ರೆಸ್ ಮೀಟಲ್ಲಿ ಇದ್ದೀನಿ.
ಹಾಗೆ ಆ, ಗುರಿ ಚಿತ್ರ ತಂಡದಿಂದ ಗಿಡವನ್ನ ಕೊಡೋದ್ರ ಮೂಲಕ ಗೌರವ ಅರ್ಪಣೆ ನೀಡಬೇಕು ಕೇಳಿ. ಹಾ ಸರ್, ಒಂದೆರಡು ಮಾತು ತಮ್ಮ.
ಎಲ್ಲರಿಗೂ ನಮಸ್ಕಾರ. ಟೀಸರ್ ಸಾಂಗ್ಸ್ ತುಂಬ ಚೆನ್ನಾಗಿದೆ. ಈ ಟೀಮ್ ಒಳ್ಳೇದಾಗಲಿ. ಸಲೀಂ ಅವರು ನಮ್ಮ ತುಂಬ ಆತ್ಮೀಯರು. ಒಳ್ಳೆ ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಸಿನಿಮಾ ಅದ್ಭುತವಾಗಿ ಚೆನ್ನಾಗಿ ಬಂದಿದೆ. ನೋಡಿದ್ದೀನಿ ಆ್ಯಕ್ಚುಲಿ ಎಡಿಟಿಂಗ್ ರೂಮಲ್ಲಿ. ಒಳ್ಳೇದು ಒಳ್ಳೇದಾಗಲಿ, ಟೀಮ್ ಒಳ್ಳೇದಾಗಲಿ. Thank you.
Hello, ಹ್ಞೂ ಒಂಚೂರು ಇದು ಪ್ರೆಸ್ ಮೀಟಲ್ಲಿ ಇದ್ದೀನಿ.
Salam ಸರ್ಗೆ ನಮಸ್ಕಾರ. ಈ ಗುರಿಯನ್ನು ಚಿತ್ರೀಕರಣ ಮಾಡುವಾಗ ನಾನು ಒಂದು ಎರಡು ಮೂರು ಸಲ ಹೋಗಿ ನೋಡಕ್ಕೆ ಹೋಗಿದ್ದೀನಿ.
ಹಲೋ,
ಇವತ್ತು ಈ ಹಾಡು ನೋಡಿ ನನಗೊಂದು ಆನಂದ, ಒಂದು ಖುಷಿ ಆಯಿತು.
ಗುರಿ ಗುರಿ ಪಿಕ್ಚರ್ ಅಂತ ಉಗ್ರಂ ಮಂಜು ಮತ್ತು ಅಚ್ಯುತ್ ಅಚ್ಯುತ್ ಸರ್ದು.
ಏನು ಇಷ್ಟು ಚೆನ್ನಾಗಿ ಬರ್ತಾ ಇದೆಯಲ್ಲ ಅಂತ. ಅಲ್ಲಿ ನೋಡ್ತಾ ಇರೋದು ಏನು ಈ ಥರ ತೆಗಿತಾ ಇದ್ದೀರ ಅಂತ ಕೇಳ್ತಿದ್ದೆ.
ಉಗ್ರಂ ಮಂಜು ಮತ್ತು Achyuth sir Achyuth sir K G F Achyuth ಅವ್ರದ್ದು.
ಈ ಹಾಡು ಭಾರಿ ಖುಷಿ ಆಯ್ತು, ಸಂತೋಷ ಆಯಿತು.
ನನ್ನ ಮುಂದೆನೆ
ಇದು ಚೆನ್ನಾಗಿ ನೋಡಿ ಯಶಸ್ವಿ ಆಗಲಿ ಅಂತ ಹಾರೈಕೆ ಮಾಡ್ತೀನಿ.
ಪ್ರೊಡಕ್ಷನ್ ಯಾವುದಪ್ಪ ಇದು, ವಿಷ್ಣು ದುರ್ಗ ಅಂತ ಹೊಸ ಪ್ರೊಡಕ್ಷನು.
ಆಮೇಲೆ ನಮ್ಮ ಟೀಮಲ್ಲಿ ಒಬ್ಬ ನಮ್ಮ ಮರ್ತೋದೆ, ರವಿ ಪಾಪ ಟೀಮಲ್ಲಿ ಕರೆದ ಮರ್ತೋದೆ.
ಆಡಿಯೋ ರಿಲೀಸು, ಟೀಸರು ಎಲ್ಲ ಒಂದೇ ಒಂದೇ ತ
ಅವನು ಕೊನೆಯಿಂದ ಇವತ್ತವರೆಗೂ ನಮ್ಮ ಮ್ಯಾನೇಜರ್ ಆಗಿ ಸಿನಿಮಾದಲ್ಲಿ ಕೆಲಸ ಮಾಡಿ ನಮಗೆ ಸಹಕಾರ ಮಾಡಿಕೊಟ್ಟವನೆ.
ಮಾಡ್ತೀನಿ ಆಮೇಲಿಂದ.
ಬಾರಿ
ಹ್ಞೂ.
ಮಾತು.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನೆರೆದಿರ್ತಕ್ಕಂತಹ ಮಾಧ್ಯಮ ಮಿತ್ರರಿಗೂ, ನಮ್ಮ ಪತ್ರಕರ್ತರಿಗೂ, ಮತ್ತು ನಮ್ಮ ಕನ್ನಡ ಚಿತ್ರರಂಗದ ದಿಗ್ಗಜ ನಟರಾದಂತಹ ಅಚ್ಯುತ್ ಸರ್ಗೆ, ಉಗ್ರಂ ಮಂಜು ಸರ್ಗೆ, ಮತ್ತು ನಮ್ಮ ಮೇಡಮ್ ಬಿ ಜಯಶ್ರೀ ಮೇಡಮ್ ಅವ್ರಿಗೆ, ಮನ್ಮರಾಜ್ ಸರ್ಗೆ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕಲಾವಿದರು, ನನ್ನ ಮಿತ್ರರಿಗೆ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಅನ್ನೋದು ಸಿನಿಮಾ ಅನ್ನೋದು ಹೇಳಕ್ ತುಂಬ ಈಸಿ, ಮಾಡೋದು ಈ ಸಿನಿಮಾನ ಶೂಟಿಂಗ್ ಸ್ಟಾರ್ಟ್ ಮಾಡಿ ಎಲ್ಲ ವರ್ಕೆಲ್ಲ ಮಾಡಿ ಎಲ್ಲಾನು ಸಿನಿಮಾ ರಿಲೀಸ್ ಮಾಡೋದಕ್ಕೆ ತುಂಬ ಕಷ್ಟ. ಅಂಥದ್ರಲ್ಲೂ ನಿರ್ಮಾಪಕರು ನಮ್ಗೆ ಈ ಸಿನಿಮಾಗೆ ಸಪೋರ್ಟ್ ಮಾಡಿದ್ದಾರೆ. ಆ, ಜೊತೆಗೆ ನಮ್ಮ ಸಿನಿಮಾ ಚಿತ್ರರಂಗದ ಸಿನಿಮಾ ತಂಡದ ಟೀಮ್ ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸೆಲ್ವಂ ಸರ್ಗೂ ನನಗೂ ಒಂದು ತುಂಬ ಒಂದು ಬಾಂಧವ್ಯ, ಒಂದು ಎಂಟತ್ತು ವರ್ಷದಿಂದ ನನ್ನ ಸ್ವಂತ ತಮ್ಮ ಅಂತಾರೆ. ಸೊ ಆ ಥರ ಒಂದು ಬಾಂಧವ್ಯದಲ್ಲಿ ಒಂದು ಸಿನಿಮಾಗಳು ಮಾಡ್ಕೊಂಡ್ ಬಂದಿದ್ವಿ. ಇವು ಇದು ಇವರ ನಿರ್ದೇಶನದಲ್ಲಿ ಮೂರನೇ ಸಿನಿಮಾ ಇದು. ಆ, ನಾನು ಇದರಲ್ಲಿ ಮೂರು ಸಿನಿಮಾದಲ್ಲೂ ನಾನು ವರ್ಕ್ ಮಾಡಿದ್ದೀನಿ. ಆ, ಮುಂಚೆ ಸಿನಿಮಾ ಪಡಿಕಾದ ಪಾಕಂಗಳಂತ ತಮಿಳ್ ಸಿನಿಮಾ, ಅದರಲ್ಲೂ ಕೂಡ ಮ್ಯಾನೇಜರಾಗಿ ಕೆಲಸ ಕೊಟ್ಟರು. ಇದರಲ್ಲೂ ನಾನು ಮಾಡೋ ಎಲ್ಲ ಸಿನಿಮಾದಲ್ಲಿ ನೀನು ವರ್ಕ್ ಮಾಡಬೇಕು ಅಂತ ಆ, ಹೇಳಿದ್ದಾರೆ. ಜೊತೆಗೆ ನಾನು ಕಲಾವಿದನಾಗಿ ಈ ಸಿನಿಮಾದಲ್ಲೂ ಕೂಡ ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ. ಎಲ್ಲರ ಸಪೋರ್ಟು ನನಗೆ ಬೇಕು. ನಾನು ಚಿತ್ರರಂಗಕ್ಕೆ ಕಲಾವಿದನಾಗೆ ಬಂದಿದ್ದು ಅವ್ರಿಗೆ ಗೊತ್ತಿದೆ. ಮೊದಲನೇ ಸಿನಿಮಾ ಅವ್ರ ಸಿನಿಮಾ ಮಾಡಬೇಕಾದ್ರೆ ನಾನು ಆ್ಯಕ್ಟಿಂಗ್ ಚಾನ್ಸ್ ಕೇಳ್ಕೊಂಡು ಹೋಗಿದ್ದೆ ಅವ್ರ ಹತ್ರ. ಆಮೇಲೆ ಇಲ್ಲಿವರೆಗೂ ತಂದಿದೆ. ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ನಾವು ಎಲ್ಲ ಸೇರಿಕೊಂಡು ಮಾಡೋಣ ಅಂತ ತುಂಬ ಇಷ್ಟಪಡ್ತಾ ಇದ್ದೀನಿ. ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. Thank you, ಧನ್ಯವಾದ.
ನಮ್ಮ ಲಿರಿಕ್ ರೈಟರ್ ಮಧುಸೂದನ್ ಸರ್ ತುಂಬ ಚೆನ್ನಾಗಿ ಹಾಡು ಬರೆದಿದ್ದಾರೆ. ಅವರು ಒಂದೆರಡು ಮಾತು ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ. ಹಾಡು ಸಿನಿಮಾಕ್ಕೆ ಗರಿ ಇದ್ದಂಗೆ, ಈ ಗುರಿಗೆ ಗರಿ ಅದು ಸಿನಿಮಾ ಹಾಡು. ಮತ್ತೆ ಇದೆಲ್ಲ ಕೇಳ್ತಾ ಇದ್ರಲ್ಲ, ಸೆಲ್ವಮ್ಮು ಎಲ್ವಮ್ಮು ಸೆಲ್ವಮ್ಮೇ ಆಗಿದ್ದಾರೆ ಈ ಹಾಡು ಈ ಸಿನಿಮಾದಲ್ಲಿ. ಅಂತ ಒಂದು ಅದ್ಭುತವಾದ ಕತೆ ತಗೊಂಡಿದ್ದಾರೆ. ಅವಶ್ಯಕವಾಗಿ ಬೇಕಾಗಿರುವಂತಹ ಸರ್ಕಾರಿ ಶಾಲೆಗಳನ್ನು ಮತ್ತೆ ಒಂದು ಉನ್ನತ ಸ್ಥಾನಕ್ಕೆ ಉನ್ನತಿಗೆ ತಗೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಈ ಸಿನಿಮಾ ಯಶಸ್ಸಾಗಲಿ. ಈ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಶುಭ ಹಾರೈಸ್ತಾ ಇದ್ದೀನಿ.
Thank you sir, thank you.
Raviraj sir ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ಅಲ್ಲೇ ನಮ್ಮ ನೆಕ್ಸ್ಟ್ ಪಿಕ್ಚರ್ ಮ್ಯೂಸಿಕ್ ಡೈರೆಕ್ಟರ್ ಬರಬೇಕು ಸರ್. ಬನ್ನಿ ರವಿರಾಜ್ ಸರ್, ಬನ್ನಿ ಬನ್ನಿ. ಇದಾಗಿದ ನಂತರ ಒಂದು ಕೇಕ್ ಕಟ್ ಮಾಡೋ ಪ್ರೋಗ್ರಾಮ್ ಇದೆ. ಇಮಿಡಿಯೇಟು ಕೇಕ್ ತರಿಸ್ಬಿಡಿ ಸರ್. ಬನ್ನಿ ಸರ್, ರವಿರಾಜ್ ಸರ್ ಬನ್ನಿ. ಶೋಭಾ ಮೇಡಮ್ ಬನ್ನಿ ಮೇಲೆ. ಶೋಭಾ ಮೇಡಮ್, ಶೋಭಾ ಮೇಡಮ್ ಬನ್ನಿ.
ನಮ್ಮ ನಿರ್ಮಾಪಕರ ಮಗನಾದಂತಹ, ನಮ್ಮ ಸಿನಿಮಾದ ಮುಖ್ಯ ಪಾತ್ರಧಾರಿಯಾದಂತಹ ಮಹಾನಿಧಿ ಸಾಯಿ ತೇಜ್ ಅವರ ಹುಟ್ಟು ಹಬ್ಬ ಇವತ್ತು.
ಬನ್ನಿ ಮೇಡಮ್.
ಹಾಗಾಗಿ ಈ ಸೆಲೆಬ್ರೇಷನ್ ಅನ್ನ ಈ ವೇದಿಕೆಯಲ್ಲಿ ಮಾಡ್ತಾ ಇದ್ದೀವಿ.
ಹಾಂ,
ಎಸ್, ಮಹಾನಿಧಿ ಹಾಗೆ ಅವರ ಪೇರೆಂಟ್ಸ್.
ಸೊ ನನ್ನ ಹಳೇ ಒಂದು ಸಿನಿಮಾ ಮಾಡಿದ್ವಿ, ನನ್ನ ಮುಂಚಿನ ಸಿನಿಮಾ ಅದೇ ನಾನು ಮ್ಯೂಸಿಕ್ ಮಾಡಿದ್ದಾರೆ ರವಿರಾಜ್ ಸರ್ ಅಂತ. ಸೊ ಅವ್ರ ಟೀಸರು ಟ್ರೈಲರು ಫಸ್ಟ್ ಟೈಮ್ ನೋಡ್ತಿದ್ದಾರೆ. ಅವ್ರ ಕಡೆಯಿಂದ ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ. ಗುರಿ ಟೀಮ್ಗೆ ಶುಭವಾಗಲಿ. ಟೀಸರ್ ಚೆನ್ನಾಗಿ ಬಂದಿದೆ. ಸಾಂಗ್ಸ್ ನೋಡಿದೆ, ನನ್ನ ಗೆಳೆಯ ಪಳನಿನೇ ಮಾಡಿರೋದು, ತುಂಬ ಖುಷಿ ಆಯಿತು. ಒಳ್ಳೆ ಮೆಲಡೀಸ್ ಮಾಡಿದ್ದಾನೆ. All the best team. Thank you.
ಸರಿ, ಓಕೆ. ಈಗ ಕೇಕ್ ಕಟ್ ಮಾಡೋ ಪ್ರೋಗ್ರಾಮು, ಎಲ್ಲರ ಮೇಲೆ ಬರಬೇಕು. ಬನ್ನಿ ಮೇಡಮ್, ಬನ್ನಿ ಬನ್ನಿ ನವಲವ್ರೆ ಬನ್ನಿ ಬನ್ನಿ ವಿಹಾನ್ ಬನ್ನಿ ಬನ್ನಿ ಮೇಲೆ ಬನ್ನಿ. ಸುಮಾ ಬಮ್ಮ
ಹೌದಾ ಮೋಕ್ಷೇಂದ್ರ ಸರ್? ಮೋಕ್ಷ ಹೌದಾ? ಮಂಜು ಸರ್ ಬರ್ಡೇನಾ ಅಲ್ವಂತ?
ಮಂಜು ಸರ್ ಬರ್ತಡೇ ಇಡೀ ಕರ್ನಾಟಕ ಗೊತ್ತಾಗುತ್ತೆ.
ಒಂದು ಬರ್ತ್ಡೇ ಮ್ಯೂಸಿಕ್ ಇದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಸರ್, ಅದು ಸರ್, ಉಗ್ರಂ ಸರ್ ಬನ್ನಿ ಸರ್, ಸರ್ ಬನ್ನಿ.
ಹಾಗೆ ಜಯೇಶ್ ಮನಮೋಹನ್ ಸರ್ ದಯವಿಟ್ಟು. ಹಾಗೆ ನವ್ಯ ಮ್ಯಾಮ್ ಪ್ಲೀಸ್.
ಶ್ರೀರಾಮ್ ಸರ್,
ವೈಶಾಖ ಬ- ವೈಶಾಖ ಮತ್ತೆ ನಮ್ಮ ಪಕ್ಕದಲ್ಲಿದಾರಲ್ಲ ಅವ್ನು ಇಬ್ಬರು ಬರ್ರಿ, ಇಬ್ಬರು ಬರ್ರಿ.
ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ. ನಿಮ್ಮ ವಿಶಸ್ ಕೂಡ ಆ ಮಗುವಿನ ಮೇಲಿರ್ಬೇಕು.
Thank you sir.
Jayashree ma'am, ಡೆಫಿನೆಟ್ಲಿ ನೀವೇ ಬಾ ಮುಂದೆ. ಹಾಗೆ ಒಂದೇ ನಿಮಿಷ ಸರ್, ಮಂಜು ಸರ್, ಹಾಗೆ ಎಲ್ಲರೂ ವೇದಿಕೆಯಲ್ಲಿದ್ದೀರಾ?
ಆಮೇಲೆ ಮೇಡಮ್ ಒಂದೇ ಒಂದು, ಆಮೇಲೆ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಂಥ ಕೆ ಜಿ ಎಫ್ ತಾತ ಅಂತಾರೆ ಅವ್ರಿಗೆ.
ಹಾ ಸರ್,
ಸೊ ರಾಮಕೃಷ್ಣ ಸರ್ ಅವ್ರು ಇವತ್ತು ನಮ್ಮ ಜೊತೆಗಿಲ್ಲ. ಸೊ ಅವರಿಗೆ ಒಂದು ಅಂಜಲಿ ಸೇವೆ ಸಲ್ಲಿಸಬೇಕು ಅಂತ ಕೋರ್ಕೋತೀನಿ ಎಲ್ಲರಿಗೂ.
ಒಂದು ನಿಮಿಷಗಳ ಕಾಲ ಒಂದು
ಒಂದು ನಿಮಿಷ, ಒಂದು ಒಂದು ನಿಮಿಷ ಕಾಲ ಒಂದು ಹಾಂ ಆಯಿತು. ಕೇಕ್ ಕಟ್ ಮಾಡಿದ್ಮೇಲೆ ಒಂದು ಐದು ನಿಮಿಷ ಅವ್ರು ಒಂದು ಐದು ಒಂದು ನಿಮಿಷ
ಸಾಕು ಸರ್, ಐದು ನಿಮಿಷ.
ಕೇಕ್ ಕಟ್ ಮಾಡಾದ್ಮೇಲೆ ಒಂದು ನಿಮಿಷ ಅವ್ರಿಗೋಸ್ಕರ ಮಾಡೋಣ. ಅವ್ರ ಬ್ಲೆಸ್ಸಿಂಗ್ ನಮ್ಗಿರುತ್ತೆ.